<laughs> ಉಳ್ಳಾಗಡ್ಡಿ, ಹೇ ಉಳ್ಳಾಗಡ್ಡಿ, ಹೋದ ವರ್ಷ ನಿನ್ನ ನಂಬಿ ಹೊಲ ಎಲ್ಲ ನಿನ್ನ ಬಿತ್ತಿದ್ನಿ. ನಿನ್ನ ಬಿತ್ತಿ ಚೀಲದಾಗ ತುಂಬ್ಕೊಂಡ ಬೆಳಗಾವಿ ಎ ಪಿ ಎಮ್ ಸಿಗೆ ನಿನ್ನ ಮಾರಾಕ್ ಹೋದ್ನಿ. ನೀ ಏನು ಮಾಡಿದಿ? ಹಾ, ನೀ ಏನು ಮಾಡಿದಿ? ನನ್ನ ಕೈಯಾಗ ಗೆಂಡಿ ಕೊಟ್ಟ, ನೀ ಚೀಲದಾಗ ಕುಂತ ಆರಾಮ್ ಚೈನಿ ಹೊಡ್ಕೋತ ಆ ಕಡೆ ಮುಂಬೈ ಕಲ್ಕತ್ತಾ ಕಡೆ ಹೋಗಿಬಿಟ್ಟೆ. ಇಲ್ಲಿ ನಾನು ರೊಕ್ಕ ಬರ್ಲಾರ್ದ ಮೋತಿ ಒಣಗಿಸ್ಕೊಂಡ ಆಳುಗಳಿಗೆ ಪಗಾರ ಕೊಡ್ದು ದೆವ್ವ ಆಗಿ ಮಣಿ ಕಡೆ ಅಳ್ಕೋತ ಬನ್ನಿ. ಆದ್ರೆ ಈ ಸಲ ನಿನ್ನ ನಂಬಿ ಹೊಲ ಎಲ್ಲ ನಿನ್ನ ಬಿತ್ತಿದ್ನಿ, ರಾಶಿ ಮಾಡೀನಿ, ಚಲೋ ಪಿಸ್ವಿ ತಂದು ನಿನ್ನ ಪಿಸ್ವಿ ಒಳಗೆ ತುಂಬಿನಿ. ತುಂಬಿ ಅದ ಬೆಳಗಾವಿ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ನಿನ್ನ ಕರ್ಕೊಂಡು ಹೋದ್ನಿ. ನೀ ಏನು ಮಾಡಿದಿ ಈ ಸಲ? ಕುಣ್ಕೋತ ಕುಣ್ಕೋತ ಎ ಪಿ ಎಮ್ ಸಿಗೆ ಹೋಗಿ ಕುಂತ ನನಗೆ ಕೈ ತುಂಬ ರೊಕ್ಕ ಕೊಟ್ಟಿ. ನಾನು ಅಲ್ಲಿಂದ ಇಲ್ಲಿ ತನ ಊರ್ ತನ ಕುಣ್ಕೋತ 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 ಮನೆಗೆ ಬನ್ನಿ. ಮನೆಗೆ ಬಂದು ವಿಚಾರ ಮಾಡೀನಿ, ಆ ರೊಕ್ಕ ತಗೊಂಡ ಊರಾಗ ಅಡ್ಡಾಡಕ್ ಒಂದು ಬೈಕ್ ತಗೋಲ್ಯೋ ಅಥವಾ ಟೂರ್ ಅಡ್ಡಾಡಕ್ ಒಂದು ಕಾರ್ ಗಾಡಿ ತಗೋಲ್ಯೋ, ಇವನು ಎರಡು ವಿಚಾರ ಮಾಡೀನಿ. ಮನ್ಯಾಗ ಹೇ ಹಂಗ ಬ್ಯಾಡ, ಎಲ್ಲ ಬಿಟ್ಟು ಬ್ಯಾಂಕ್ನ್ಯಾಗ ಹೋಗಿ ರೊಕ್ಕ ಇಡ ಅಂದ್ರ ಕರಿಯಾ ಚೀಲ ತುಂಬ್ಕೊಂಡು ಹೋಗಿ ಬ್ಯಾಂಕಿಗೆ ಹೋಗಿ ರೊಕ್ಕ ಇಟ್ಟು ಬಂದು ಬಿಟ್ನಿ. ಆ ಎಂದೆಂದು ನನ್ನ ಕೈ ಬಿಡಬಾಡವ ಉಳ್ಳಾಗಡ್ಡಿ, ಆ ಉಳ್ಳಾಗಡ್ಡಿ. ಹ್ಮ್.